ನಮಸ್ಕಾರ ಪ್ರಿಯ ಸ್ನೇಹಿತರೆ, ಬನ್ನಿ ನಾವು ಇವತ್ತು ಹೊಸದಾಗಿರ್ತಕ್ಕಂಥ ವರ್ಬ್ಗಳನ್ನ ಕಲಿತಾ ಹೋಗೋಣ. ಇವು ಸ್ಪೋಕನ್ ಇಂಗ್ಲಿಷ್ಗೆ ಬಹಳ ಇಂಪಾರ್ಟೆಂಟ್. ಬನ್ನಿ ನಾವು ನೋಡ್ತಾ ಹೋಗೋಣ. ಒಂದನೇದು ಪೇಂಟ್ ಅಂತಿದೆ. ಪೇಂಟ್ ಅಂದ್ರೆ ಬಣ್ಣ ಹಚ್ಚು, ನಿಮ್ಗೆಲ್ಲ ಗೊತ್ತಿದೆ. Paint, painted, painted, painting. ನಾವು ಇದನ್ನ ಏನ್ ಮಾಡ್ತೀವಿ, v1 ಅಂತೇಳಿ, v2 ಅಂತೇಳಿ, v3 ಅಂತೇಳಿ, v1 plus v1 plus ing ಅಂತೇಳಿ ಕರಿತೀವಿ. ಇದ್ರ ಜೊತೆಗೆ ಕನ್ನಡ ಮೀನಿಂಗ್ ಅನ್ನ ನಾವು ನೋಡ್ತಾ ಇದೀವಿ. Okay, paint, painted, painted, painting. Paint, painted, painted, painting. Paint, painted, painted, painting ಅಂತ. ನೆಕ್ಸ್ಟ್ ಪಾರ್ಡನ್. ಪಾರ್ಡನ್ ಅಂತಂದ್ರೆ ಕ್ಷಮೆ ಕೇಳುವುದು ಅಥವಾ ಕ್ಷಮೆ ಕೊಡುವುದು. ಪಾರ್ಡನ್ ಅಂದ್ರೆ ನಾವು ಸ್ವಾರಿ ಕೇಳೋದು. ಆ ಸ್ವಾರಿಗೆ ಇನ್ನೊಂದು ರೂಪನೇ pardon. Pardon, pardoned, pardoned, pardoning ಅಂಥೇಳಿ ನಾವು ಕರಿತೀವಿ, ಕ್ಷಮೆ ಕೇಳುವುದು. ನೆಕ್ಸ್ಟ್ ಪಾರ್ಟ್ ಅಂದ್ರೆ ಭಾಗ ಮಾಡೋದು. I do part ಅಂದ್ರೆ ನಾನು ಭಾಗ ಮಾಡುತ್ತೇನೆ. Part, parted, parted, parting. Part, parted, parted, parting. Next participate ಅಂದ್ರೆ ಭಾಗವಹಿಸು. ಪಾರ್ಟಿಸಿಪೇಟ್ ಅಂತಂದ್ರೆ ಭಾಗವಹಿಸು. Participated, participated, participating. I participate in a debate. ನಾನು ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತೇನೆ. I participate, participated, participated, participating ಅಂದ್ರೆ ಭಾಗವಹಿಸುವುದು. ಪಾಸ್ ಅಂದ್ರೆ ಉತ್ತೀರ್ಣನಾಗು. ಪಾಸ್, ಪಾಸ್ಡ್, ಪಾಸ್ಡ್, ಪಾಸಿಂಗ್, ಇದೆಲ್ಲರಿಗೂ ಗೊತ್ತಿದೆ. ಓಕೆ, ಇನ್ನೂ ಒಂದೇನು ಪೇಸ್ಟ್ ಅಂದ್ರೆ ಅಂಟಿಸುವುದು. ಯಾವುದೋ ಒಂದಿದೆ, ಅದರ ಮೇಲೆ ನಾವು ಬೇರೆ ಒಂದು ಪೇಜ್ ಅನ್ನು ಅಂಟಿಸ್ತೀವಿ, ಅದಕ್ಕೆ ಅಂಟಿಸೋದಕ್ಕೆ ಪೇಸ್ಟ್ ಅಂತೀವಿ. Paste, pasted, pasted, pasting. Paste, pasted, pasted, pasting. Next patch ಅಂದ್ರೆ ಅಲ್ಲಿ ತೇಪೆ ಹಚ್ಚುವುದು ಅಂತ, ಅದ್ರ ಮೇಲೆ ಪ್ಯಾಚ್ ಹಾಕ್ತೀವಿ ಅಂತೀವಲ್ಲ, ಆ ರೀತಿ ಯಾವುದೊಂದು ಗೋಡೆ ಅಲ್ಲಲ್ಲಿ ಬಣ್ಣ ಹೋಗಿರುತ್ತೆ, ಅದ್ರ ಮೇಲೆ ಮತ್ತೆ ಇನ್ನೊಂದ್ಸತಿ ಬಣ್ಣ ಹಚ್ಚಿದ ಅದಕ್ಕೆ ನಾವು ಪ್ಯಾಚಿಂಗ್ ವರ್ಕ್ ಅಂತ ಕರಿತೀವಿ, ಆ ರೀತಿ. Okay, patch, patched, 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 patching. Patch, patched, patched, patching ಅಂತ. ಇನ್ನೊಂದು ಪೇ. ಪೇ ಅಂದ್ರೆ ಪಾವತಿಸು, ಬಿಲ್ಲನ್ನ ಕಟ್ಟುವುದು, ಶುಲ್ಕವನ್ನ ಕಟ್ಟುವುದು. Pay, paid, paid, paying. Pay, paid, paid, paying. Perish. Perish ಅಂದ್ರೆ ನಾಶ ಮಾಡು. I do perish, ನಾನು ನಾಶ ಮಾಡುತ್ತೇನೆ ಅಂತೇಳಿ. I do perish ಅಂದ್ರೆ ನಾನು ನಾಶ ಮಾಡುತ್ತೇನೆ. Perish, perished, perished, perishing. Perish, perished, perished, perishing ಅಂತೇಳಿ ಆಗುತ್ತೆ. ಪರ್ಮಿಟ್ ಅಂತಂದ್ರೆ ಅನುಮತಿ ಕೊಡುವುದು. Permit, permitted, permitted, permitting. Permit, permitted, permitted, permitting ಅಂತಂದ್ರೆ ಅನುಮತಿಯನ್ನು ಕೊಡೋದು, ಅವಕಾಶವನ್ನು ಕೊಡೋದು. ಇವತ್ತಿನ ದಿವಸದ ಒಂದು ವರ್ಬ್ ಆಗಿತ್ತು. Don't forget to subscribe and share with your friends, and we will meet again in a new lesson ಅಥವಾ ಹೊಸ ವರ್ಬ್ನ ಕಲಿಯುವುದರ ಮುಖಾಂತರ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.